ನಮಸ್ಕಾರ. ಇವತ್ತು ಈ ಸಿಬಿಲ್ ಸ್ಕೋರ್ ಇಲ್ಲದೆ ಹೋದರೆ, ಅಂದರೆ ಆರ್ಥಿಕ ಶಿಸ್ತು ಇಲ್ಲದೆ ಹೋದರೆ ನಿಮಗೆ ಬ್ಯಾಂಕಿನ ಕೆಲಸ ಸಿಕ್ಕೋದಿಲ್ಲ. ಈ ಬಗ್ಗೆ ಒಂದು ಹೈಕೋರ್ಟಿನ ಒಂದು ಜಡ್ಜ್ಮೆಂಟ್ ಬಂದಿದೆ, ಅದ್ರ ಬಗ್ಗೆ ಮಾತಾಡಬೇಕು ಅಂತ ಹೊರಟಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲ ನಿಮಗೆ ಗೊತ್ತಿದೆ, ಸಾಲ ತೊಗೊಳ್ತೀರಾ ಬೇರೆ ಬೇರೆ ಸ ಬ್ಯಾಂಕ್ಗಳಲ್ಲಿ, ಸಂಸ್ಥೆಗಳಲ್ಲಿ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನಲ್ಲಿ. ಇದು ನೀವು ತಗೊಂಡು ಡಿಫಾಲ್ಟ್ ಆದರೆ, ಸರಿಯಾದ ಕ ಸರಿಯಾದ ಟಮಿಯ ಒಪ್ಪಿಕೊಂಡ ಸಮಯದಲ್ಲಿ ಸಾಲವನ್ನು ತೀರಿಸ್ದು ಹೋದರೆ, ಮೊದಲೆಲ್ಲ ಅದೆಲ್ಲ ವ್ಯವಸ್ಥೆ ಇರಲಿಲ್ಲ. ಈಗ ಏನಾಗಿದೆ, ಅದಕ್ಕೆ Credit Information Bureau India Limited ಅಂತ ಒಂದು ಸಂಸ್ಥೆ ಇದೆ. ಅದು ಈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಎನ್ರೋಲ್ ಆದಂಥದ್ದು. ಅಂದರೆ ಅದು ಲೈಸೆನ್ಸ್ ಕೊಟ್ಟಿದೆ ಯಾವುದು ಈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ, ಇದು ಕ್ರೆಡಿಟ್ ಬ್ಯೂರೋ ಇನ್ಫಾರ್ಮೇಷನ್ ಕೆಲಸ ಮಾಡಬೇಕು ಅಂತ. ಅದು ಶಾರ್ಟ್ ಫಾರ್ಮಲ್ಲಿ ಸಿಬಿಲ್ ಅಂತಾರೆ. ಅದು ಬ್ಯಾಂಕ್ಗಳಲ್ಲಿ ಒಂದು ವ್ಯವಸ್ಥೆಯನ್ನು ತಂದಿದೆ. ಅದು ಏನಂದರೆ, ಅದು ಯಾರ್ಯಾರು ದೇಶಾದ್ಯಂತ ಸಾಲ ತಗೊಳ್ತಾರೆ, ಯಾರಿಗೆ ಆರ್ಥಿಕ ಶಿಸ್ತಿಲ್ಲ, ಅಂದರೆ ಫೈನಾನ್ಷಿಯಲ್ ಡಿಸಿಪ್ಲಿನ್ ಇಲ್ಲ, ಅವ್ರದ್ದೆಲ್ಲ ಲಿಸ್ಟ್ ಇರುತ್ತೆ. ಸಪೋಸಿಂಗ್ ನಾನು ಗೋಪಿನಾಥ್ ಎಲ್ಲೋ ಒಂದು ಕಡೆ ಸಾಲ ತೊಗೊಳ್ತೀನಿ, ಹದಿನೈದು ವರ್ಷದ ಕೆಳಗೆ ಸಾಲ ತೊಗೊಂಡಿರ್ತೀನಿ, ತೀರಿಸಿರಲ್ಲ, ಸರಿಯಾಗಿ ಕಟ್ಟಿರಲ್ಲ, ಇನ್ ಟೈಮಲ್ಲಿ ಇರಲ್ಲ, ಕಟ್ಟಿರಲ್ಲ, ಶಿಸ್ತು ಅಶಿಸ್ತಿರುತ್ತಂದು. ಅದು ನೀವು ಯಾವತ್ತೂ ಒಂದು ಸಲ ಮುಂದೊಂದು ದಿವಸ ಒಂದು ಬ್ಯಾಂಕಲ್ಲಿ ಸಾಲ ತೊಗೊಳಕ್ಕೆ ಹೋದಾಗ ಇನ್ಯಾವುದೋ ಊರಲ್ಲಿ ಆ ಸಿಬಿಲ್ ಸ್ಕೋರ್ ನೋಡ್ತಾರೆ. ಸಿಬಿಲ್ ಸ್ಕೋರ್ ನೋಡಿ, ಈ ಕ್ಯಾರೆಕ್ಟರ್ ಸರ್ಟಿಫಿಕೇಟಲ್ಲಿ ನೋಡ್ತಾರಲ್ಲ, ಅದೇ ಥರ ಸಿಬಿಲ್ ಸ್ಕೋರ್ ನೋಡ್ತಾರೆ. ನೋಡಿಬಿಟ್ಟು ನಿಮ್ಮ ಆರ್ಥಿಕ ಶಿಸ್ತಿಲ್ಲದೆ ಹೋದರೆ, ಹಿಂದೆ ಯಾವುದೋ ತೆಗೆದುಕೊಂಡ ಸಾಲನ ಸರಿ ತೀರಿಸ್ದು ಹೋದರೆ, ಇನ್ ಟೈಮಲ್ಲಿ ಡಿಫಾಲ್ಟರ್ ಆಗಿದ್ದರೆ ನಿಮಗೆ ಸಾಲ ಸಿಗ್ತಕ್ಕಂಥ ಚಾನ್ಸಸ್ ಕಮ್ಮಿ. ಅದಕ್ಕೆ ಅವರು ಈ ಇಂತಿನ ಇಷ್ಟಿಷ್ಟು ಡಿಫಾಲ್ಟ್ ಆದರೆ ಇಷ್ಟಿಷ್ಟು ಮಾರ್ಕ್ಸು ಅಂತ ಕೊಟ್ಟಿರ್ತಾರೆ. ಆ ಸಿಬಿಲ್ ಸ್ಕೋರು ಒಂದು ಒಂದು ಮಟ್ಟಕ್ಕಿಂತ ಕಮ್ಮಿ ಇದ್ದರೆ, ಅಂದರೆ ಬಹಳ ನಿಮ್ಮ ವರ್ತನೆ ಬಹಳ ಕೆಟ್ಟದಾಗಿದ್ದರೆ, ಸಾಲ ತೊಗೊಂಡು ತೀರಿಸ್ದು ಹೋದರೆ ಡಿಫಾಲ್ಟ್ ಆಗಿ ಆಮೇಲೆ ಎಲ್ಲೋ ಸೆಟ್ಲ್ಮೆಂಟ್ ಮಾಡ್ಕೊಂಡು ದ ಅಥವಾ ದಾವ ಹಾಕಿಸ್ಕೊಂಡು ದಾ ಕೇಸ ಹಣ ಕಟ್ಟಿದರೆ ಆಗ ನಿಮ್ಮ ವರ್ತನೆ ಸರಿ ಇಲ್ಲ ಅಂತ ಅದು ಈ ಸಿಬಿಲ್ ಸ್ಕೋರಲ್ಲಿ ಗೊತ್ತಾಗತ್ತೆ. ನೀವೀಗ ಯಾವುದೇ ಬ್ಯಾಂಕಲ್ಲಿ ಹೋಗಿ ಅಪ್ಲಿಕೇಶನ್ ಸಾಲ ಕೊಟ್ಟಾಗ ನಿಮ್ಮ ಎಲ್ಲ ವಿವರಗಳನ್ನು ಪರಿಶೀಲಿಸಿ ಅವರು ಮತ್ತೇನು ಮಾಡ್ತಾರೆ, ಆ ಒಂದು ನೀವು ಕೊಡ್ತಕ್ಕಂಥ ಪ್ರಾಪರ್ಟಿ ಆಧಾರವಾಗಿ ಏನಾರ ಪ್ರಾಪರ್ಟಿ ಕೊಟ್ಟರೆ ಅದನ್ನು ನಿಮ್ಗೆ ಹಕ್ಕಿದೆಯಾ ತಿಳ್ಕೊಳ್ತಾರೆ. ಮತ್ತು ಗ್ಯಾರಂಟರ್ ಕೊಟ್ಟರೆ ಗ್ಯಾರಂಟರ್ನ ತೊಗೋಬೋದೇನು ನೋಡ್ತಾರೆ. ಮತ್ತು ಅಂತಿಮವಾಗಿ ಅವ್ರು ನೋಡ್ತಕ್ಕಂಥದ್ದು ಸಿಬಿಲ್ ಸ್ಕೋರ್. ನಿಮ್ಮ ಸಿಬಿಲ್ ಸ್ಕೋರ್ ಹೆಂಗಿದೆ, ಹಿನ್ ನಿಮ್ಮ ಆರ್ಥಿಕ ಚಟುವಟಿಕೆ, ಆರ್ಥಿಕ ಶಿಸ್ತು ಹೇಗಿದೆ, ಅಶಿಸ್ತಿನಿಂದ ಇದೆಯೋ ಶಿಸ್ತಿನಿಂದ ಇದೆಯೋ, ಹಿಂದೆಲ್ಲಾದರೂ ಸಾಲ ಪಡೆದಿದ್ದೀರಾ, ಸಾಲ ಪಡೆದ ಸಮಯ ಸರಿಯಾದ ಸಮಯಕ್ಕೆ ಕಟ್ಟಿದ್ದೀರಾ ಅಂತಕ್ಕಂಥದ್ದನ್ನು ನೋಡುತ್ತೆ. ನೀವು ಸಿಬಿಲ್ ಸ್ಕೋರ್ ಇಲ್ಲದೆ ಹೋದರೆ, ನಿಮಗೆ ಪ್ಲಸ್ ಪಾಯಿಂಟ್ ಇಲ್ಲದೆ ಹೋದರೆ, ಅಂದರೆ ಸಿಬಿಲ್ ಸ್ಕೋರ್ ಪೂರ್ ಆಗಿದ್ದರೆ ನಿಮಗೆ ಸಾಲ ಕೊಡಲ್ಲ ಬ್ಯಾಂಕು. ಗೊತ್ತಾಯ್ತು? ಇದು ಜ್ಞಾಪಕ ಇರಲಿ, ಆಯಿತಾ? ಮತ್ತು ಇನ್ನೊಂದು ವಿಷಯ, ಈಗ ಸಿಬಿಲ್ ಸ್ಕೋರು ಕಮ್ಮಿ ಇದ್ದರೆ ಅಥವಾ ನಿಮಗೆ ಸಿಬಿಲ್ ಸ್ಕೋರು ಹೆಚ್ಚಿಲ್ದೋ ಆರ್ಥಿಕ ಅಶಿಸ್ತಿದ್ದರೆ ಬ್ಯಾಂಕ್ಗಳಲ್ಲೂ ಕೂಡ ಕೆಲಸ ಸಿಕ್ಕಲ್ಲ. ಇದು ನಿಮಗೆ ಗೊತ್ತಿರಲಿ. ಆ ಬಗ್ಗೆ ಒಂದು ಮದ್ರಾಸ್ ಹೈಕೋರ್ಟ್ನ ಒಂದು ತೀರ್ಪು ಬಂದಿದೆ. ಆ ತೀರ್ಪನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು. ಅದು ಬಹಳ ಒಳ್ಳೆಯ ಪರಿಣಾಮಕಾರಿ ತೀರ್ಪು. ಈ ಥರ ಹುದ್ದೆಗಳಿಗೆ ಹೋಗ್ತಕ್ಕಂಥವ್ರು, ಬ್ಯಾಂಕ್ನಲ್ಲಿ ಹೋಗಿ ಹುದ್ದೆಗಳಿಗೆ ಹೋಗ್ತಕ್ಕಂಥವ್ರು ಭಾಳ ಎಚ್ಚರದಿಂದ ಈ ಒಂದು ಸಂದರ್ಭವನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತು ಈ ಥರ ಆರ್ಥಿಕ ಶಿಸ್ತು ಅಥವಾ ಸಿಬಿಲ್ ಸ್ಕೋರು ಭಾಳ ಕಮ್ಮಿ ಆಗೋ ಥರ ಮಾಡಿಕೊಂಡ್ರೆ ಅಥವಾ ಯಾವುದೇ ಸಾಲ ತೆಗೆದುಕೊಂಡು ನಿಮ್ಮ ಕ್ರೆಡಿಟ್ ಕ್ರೆಡಿಬಿಲಿಟಿ ಅಂದರೆ ಸಾಲದಿಂದ ನಿಮ್ಮ ವ್ಯಕ್ತಿತ್ವ ಗೊತ್ತಾಗತ್ತೆ, ನೀವೆಷ್ಟು ನಿಷ್ಠರು, ಪ್ರಾಮಾಣಿಕರು ಮತ್ತು ರೆಗ್ಯುಲರ್ ಸಾಲ ಕಟ್ಟೋರು ಅಂತ. ಅದಕ್ಕೆ ಆಸ್ಪದ ಕೊಡೋದ್ರೆ ಒಳ್ಳೆಯದು, ಕೊಟ್ಟಿದ್ರೆ ಕಷ್ಟ ಆಗುತ್ತೆ. ಸಿಬಿಲ್ ಸ್ಕೋರ್ ಭಾಳ ಕಮ್ಮಿ ಇರುತ್ತೆ ನಿಮಗೆ, ಆದ್ದರಿಂದ ಬ್ಯಾಂಕ್ಗಳು ಸಾಲ ಕೊಡಲ್ಲ. ಈಗ ಈ ಹೈಕೋರ್ಟ್ಗೆ ಸಂಬಂಧಪಟ್ಟಂತೆ ಮಾತಾಡೋಣ. ಹೈಕೋರ್ಟ್ಗೆ ಬಂದಂಥ ಕೇಸಿನ ವಿವರ ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಇದು writ petition number triple one double two ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿದು. ಇದು Karthikeyan versus General Manager S B I and others. ಈಗ ಈ ಕಾರ್ತಿಕೇಯನ್ ಅನ್ನೋರು ಎಸ್ ಬಿ ಐ ಬ್ಯಾಂಕ್ನಲ್ಲಿ ಒಂದು ಆಫೀಸರ್ ಪೋಸ್ಟಿಗೆ ಅರ್ಜಿ ಹಾಕ್ತಾರೆ. ಅವರು ಎಕ್ಸಾಮಿನೇಷನ್ ಪಾಸ್ ಆಗ್ತಾರೆ, ಮೆಡಿಕಲ್ ಟೆಸ್ಟ್ ಆಗುತ್ತೆ, ಮತ್ತು ಎಲ್ಲ ಥರದ ಪರೀಕ್ಷೆಗಳಲ್ಲೂ ಇಂಟರ್ವ್ಯೂನಲ್ಲೂ ಪಾಸ್ ಆಗ್ತಾರೆ. ಆಗ ಒಂದು ಫೈನಲ್ ರಿಸಲ್ಟ್ ಏನಂದರೆ, ಫೈನಲ್ ಹಂತಕ್ಕೆ ಬಂದಾಗ ಬ್ಯಾಂಕ್ನವರು ಇವ್ರಿಗೆ ಕೆಲಸ ಕೊಡಬೇಕೇ ಬೇಡಬೇಕಂತ ತೀರ್ಮಾನ ಮಾಡೋದಕ್ಕಿಂತ ಮೊದಲು ಅವರ ಸಿಬಿಲ್ ಸ್ಕೋರ್ ಚೆಕ್ ಮಾಡ್ತಾರೆ. ಸಿಬಿಲ್ ಸ್ಕೋರು ಪೂರಾಗಿರುತ್ತೆ. ಅಂದರೆ ಅವ್ರ ಹಿಂದೆ ಯಾವಾಗಲೂ ಸಾಲ ತೊಗೊಂಡು ಸರಿಯಾಗಿ ತೀರಿಸದೆ ಒಂದು ಡಿಫಾಲ್ಟರ್ ಆಗಿರ್ತಾರೆ. ಆ ಡಿಫಾಲ್ಟರ್ ಆದಂಥದ್ದು ಈ ಸಿಬಿಲ್ ಸ್ಕೋರ್ ಇನ್ಫಾರ್ಮೇಷನ್ ನೋಡೋಕ್ಕೆ ತೆಗೆದಾಗ ಬ್ಯಾಂಕ್ನವ್ರಿಗೆ ಗೊತ್ತಾಗುತ್ತೆ. ಆಗ ಬ್ಯಾಂಕ್ನವರು ಅವರ ಒಂದು ಏನು ಅಪಾಯಿಂಟ್ಮೆಂಟ್ ಆಗಿರುತ್ತೆ, ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಕೊಟ್ಟಿರ್ತಾರಲ್ಲ, ಅದನ್ನು ಕ್ಯಾನ್ಸಲ್ ಮಾಡ್ತಾರೆ. ಆ ಕ್ಯಾನ್ಸಲ್ ಮಾಡಿದ್ದರ ವಿರುದ್ಧ ಅವರು ಮದ್ರಾಸ್ ಹೈಕೋರ್ಟ್ನಲ್ಲಿ ಒಂದು ರಿಟ್ ಪಿಟಿಷನ್ ಹಾಕ್ತಾರೆ. ಅದೇ ಈ ರಿಟ್ ಪಿಟಿಷನು. ಇಲ್ಲಿ ಮುಖ್ಯವಾಗಿ ರಿಟ್ ಪಿಟಿಷನ್ ಬಂದಂಥ ಪ್ರಶ್ನೆ ಅಂದರೆ, ಅರ್ಜಿದಾರರು ಏನು ಹೇಳ್ತಾರೆ, ನಾನು ಎಲ್ಲ ಅರ್ಹತೆಗಳಿತ್ತು, ಎಲ್ಲ ಎಕ್ಸಾಮಿನೇಷನ್ ಪಾಸ್ ಮಾಡಿದ್ದೆ, ಕೆಲಸ ಕೊಟ್ಟಿದ್ದರು, ಆಮೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು, ಗೊತ್ತಾಯ್ತಾ, ಅಪಾಯಿಂಟ್ಮೆಂಟ್ ಕೊಟ್ಟಿದ್ದನ್ನು ನಂತರದಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ ಸಿಬಿಲ್ ಸ್ಕೋರಿಂದ, ಅದೆಲ್ಲ ಇರಲೇ ಇಲ್ಲ ಅಂತ. ಆಗ ಹೈಕೋರ್ಟು ಇದನ್ನು ವಿವರವಾಗಿ ಪರಿಶೀಲನೆ ಮಾಡುತ್ತೆ. ಅಲ್ಲಿ ಈ ಎಸ್ ಬಿ ಐದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಏನು ಅಪ್ಲಿಕೇಶನ್ ಕೊಟ್ಟಿರ್ತಾರೆ ಕೆಲಸಕ್ಕೆ, ಅದರಲ್ಲಿ ಒಂದು ಕಾಲಮ್ ಇದೆ. ಆ ಕಾಲಮಲ್ಲಿ ಸಿಬಿಲ್ ಸ್ಕೋರು ಸರಿಯಾಗಿಲ್ಲದೆ ಹೋದರೆ, ಡಿಫಾಲ್ಟರ್ ಆಗಿದ್ದರೆ, ಸಿಬಿಲ್ ಸ್ಕೋರಲ್ಲಿ ಡಿಫಿಷಿಯನ್ಸಿ ಇದ್ದರೆ, ಅಂದರೆ ಮತ್ತೆ ಈ ಯಾವುದೇ ಲೋನ್ ತಗೊಂಡು ನಿಮ್ಮ ಆರ್ಥಿಕ ಅಶಿಸ್ತು ಶಿಸ್ತ ಶಿಸ್ತಿನ ಮಟ್ಟದಲ್ಲಿ ಇಲ್ಲದೆ ಹೋದರೆ, ಅಶಿಸ್ತು ಉಂಟಾಗಿದ್ದರೆ ಆಗ ನೀವು ಈ ಹುದ್ದೆಯನ್ನು ಪಡೆಯಲು ಅನರ್ಹರು ಅಂತಿರುತ್ತೆ ಒಂದು ಕಂಡೀಷನ್. ಈ ಕಂಡೀಷನ್ನ ಇಟ್ಕೊಂಡು ಹೈಕೋರ್ಟು ಚರ್ಚೆ ಮಾಡ್ತಾ, ಹೌದು, ಒಬ್ಬ ವ್ಯಕ್ತಿ ಒಂದು ಸಾರ್ವಜನಿಕ ಬ್ಯಾಂಕ್ನಲ್ಲಿ ಕೆಲಸ ಮಾಡೋಕ್ಕೆ ಹೊರಟವನು ಮತ್ತು ಸಾರ್ವಜನಿಕ ಹಣವನ್ನು ಮ್ಯಾನೇಜ್ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಎಷ್ಟು ಶುದ್ಧ ಹಸ್ತನಾಗಿರಬೇಕು ಮತ್ತು ಯಾವ ಥರ ಇರಬೇಕು ಮತ್ತು ಅವನ ಆರ್ಥಿಕ ಶಿಸ್ತು ಯಾವ ಮಟ್ಟದ್ದಾಗಿರಬೇಕು ಅಂತ ಚರ್ಚೆ ಮಾಡ್ತಾ, ಅವನಿಗೆ ಆರ್ಥಿಕ ಅಶಿಸ್ತು ಇದ್ದರೆ ಅವನು ಆ ಒಂದು ಸಾರ್ವಜನಿಕ ಹಣವನ್ನು ಡೀಲ್ ಮಾಡೋದಕ್ಕೆ, ಮ್ಯಾನೇಜ್ ಮಾಡೋದಕ್ಕೆ ಅರ್ಹನಲ್ಲ. ಈ ಕಂಡೀಷನ್ಗೆ ಅವನು ಆ ಒಂದು ಒಳಗೆ ಆ ಕಂಡೀಷನ್ನ ಮೀರಿದ್ದಾನೆ ಅಂದರೆ ಅವನ ಸಿಬಿಲ್ ಸ್ಕೋರು ಸರಿ ಇಲ್ಲ, ಪೂರಾಗಿದೆ. ಆದ್ದರಿಂದ ಬ್ಯಾಂಕ್ನವರು ಅವನ ಅಪಾಯಿಂಟ್ಮೆಂಟು ಮತ್ತು ಹುದ್ದೆ ಕೊಟ್ಟಿದ್ದನ್ನು ಏನು ಕ್ಯಾನ್ಸಲ್ ಮಾಡಿದ್ದಾರೆ ಅದನ್ನು ರದ್ದು ಮಾಡಿದ್ದು ಕರೆಕ್ಟು, ಕ್ಯಾನ್ಸಲ್ ಮಾಡಿದ್ದು ಕರೆಕ್ಟು ಅನ್ನೋಂಥ ಒಂದನ್ನು ಒಂದು ತೀರ್ಪನ್ನು ಕೊಟ್ಟು ಅವನ ರಿಟ್ ಪಿಟಿಷನ್ನ ವಜಾ ಮಾಡಿದೆ. ಇದು ಈ ತೀರ್ಪಿನ ಸಾರ ಸಂಕ್ಷಿಪ್ತವಾಗಿ. ಅಂದರೆ ಇದರರ್ಥ ನಮಗೇನೆಂದರೆ, ಇನ್ನು ಮುಂದೆ ಬ್ಯಾಂಕಿನ ಕೆಲಸಗಳನ್ನು ತಗೋಬೇಕಾದ್ರೆ, ಬ್ಯಾಂಕ್ನಲ್ಲಿ ಯಾವುದೇ ಹುದ್ದೆಗೂ ನೀವು ಹೋಗಬೇಕಾದ್ರೆ ನಿಮ್ಮ ಸಿಬಿಲ್ ಸ್ಕೋರು ಕರೆಕ್ಟಾಗಿರಬೇಕು, ಸ್ಯಾಟಿಸ್ಫೈ ಆಗಿರಬೇಕು, ತೃಪ್ತಿದಾಯಕ ಆಗಿರ್ಬೋದು. ಯಾವುದೇ ಸಾಲಗಳನ್ನು ಹಿಂದೆ ಪಡೆದು ಡಿಫಾಲ್ಟರ್ ಆಗಿದ್ದರೆ, ಸಿಬಿಲ್ ಸ್ಕೋರು ನಿಮಗೆ ಫೇವರಬಲ್ ಆಗಿಲ್ಲದೆ ಹೋದರೆ, ಪಾಸಿಟಿವ್ ಆಗಿಲ್ಲದೆ ಹೋದರೆ ನೀವು ಕೆಲಸ ಮಾಡೋಕ್ಕಾಗಲ್ಲ, ಅಥವಾ ಕೆಲಸ ತೊಗೊಂಡಿದ್ರೆ ಕೆಲಸ ಕಳ್ಕೊಳ್ತೀರಾ ಅನ್ನೋ ಮಾತನ್ನು ಈ ಒಂದು ತೀರ್ಪು ಹೇಳುತ್ತೆ. ಇಷ್ಟು ಈ ಒಂದು ಅಂಶ, ಮಹತ್ವದ ಅಂಶವನ್ನು, ಮಹತ್ವದ ತೀರ್ಪನ್ನು ನಿಮ್ಮ ಗಮನಕ್ಕೆ ತರ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.